ಇವಾಗ ಅದನ್ನೆಲ್ಲವನ್ನು ಕೂಡ ತುಂಬಿಕೊಡ್ಬೇಕು ಅಂತಂದರೆ ಅವರು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಆದರೆ ಪರಿಸ್ಥಿತಿ ಹಾಗಿಲ್ಲ. ಎಲ್ಲರೂ ನನಗೆ ಬೇಕು ನನಗೆ ಬೇಕು ಅಂತ ಬೇರೆಯವರನ್ನೇ ಹೋರಾಟ ಮಾಡ್ಕೊಂಡು ಇದುವರೆಗೂ ಹೊಟ್ಟಿದ್ದಾರೆ. ಇವರು ಕೊಟ್ಟ ತಕ್ಷಣವೇ DK ಶಿವಕುಮಾರ್ದು ಪ್ರಾರಂಭ ಆಗುತ್ತೆ ಅಲ್ವೇ? ಹೀಗೆ ಅನೇಕ ಸಮಸ್ಯೆಗಳಿದೆ. ನಾನು ಒಂದೇ ಮಾತಲ್ಲಿ ಹೇಳ್ತೇನೆ, ಈ ಕಾಂಗ್ರೆಸ್ಸು ಈಗಾಗಲೇ ಅವರು ತೋಡಿರೋ ಹಳ್ಳದಲ್ಲಿ ಅವರೇ ಬೀಳ್ತಾ ಇದ್ದಾರೆ. ಈ ಕಾಂಗ್ರೆಸ್ಸು ಸಂಪೂರ್ಣವಾಗಿ ದಲಿತರ ವಿರೋಧಿ ಇದೆ. ಇದು ತುಂಬ ದಿನಗಳ ಕಾಲ ಉಳಿಯತಕ್ಕಂಥ ಪಕ್ಷ ಅಲ್ಲ, ಇದು ಆಗಿರ್ತಕ್ಕಂಥದ್ದು. ಈ ಮೂಲೆಯಲ್ಲಿ ನೋಡಿ, ಸುವರ್ಣ ಕರ್ನಾಟಕ ಏನಾಗಿದೆ ಇಲ್ಲಿ? ಕಾಂಗ್ರೆಸ್ ಇಷ್ಟು ವರ್ಷಗಳ ಕಾಲ ಅಧಿಕಾರದಲ್ಲಿದೆ, ಏನು ಮಾಡಿದ್ದಾರೆ ಇಲ್ಲಿ? ಒಬ್ಬ ದಲಿತ ಲೀಡರ್ ಬೆಳೆದಿಲ್ಲ ಇಲ್ಲಿ, ಒಬ್ಬರು ಬೆಳೆದಿಲ್ಲ. ನೀವು ಬೀದರ್ರಿಂದ ಹೊಸಪೇಟೆವರೆಗೂ ನೋಡ್ರಿ, ಒಬ್ಬ ದಲಿತ ನಾಯಕನ ಬೆಳೆದೇ ಇಲ್ಲ. ತಿರುಗಿ ನೋಡಿದ್ರೆ ದಲಿತ ನಾಯಕತ್ವ ದೊಡ್ಡ ನಾಯಕತ್ವ. ಇವತ್ತು ದೇಶದ ಕಾಂಗ್ರೆಸ್ ನಾಯಕತ್ವ ಯಾರ ಕೈಲಿದೆ ಅಂತಂದರೆ ದಲಿತರ ಕೈಲಿ. ಅದೇ ದಲಿತ ನಾಯಕರು ಈ ಭಾಗದ ನಾಯಕರು ಕೂಡ. ಆದರೆ ಇನ್ನೊಬ್ಬ ಅದೇನೋ ಹೇಳ್ತಾರಲ್ಲ, ದೊಡ್ಡ ದೊಡ್ಡ ಮರದ ತಳಗಡೆ ಇನ್ನೊಂದು ಮರ ಬೆಳೆಯೋದಿಲ್ಲ, ಕುರ್ಚಲ್ ಗಿಡ ಬೆಳಿಬೋದಷ್ಟೇ, ದೊಡ್ಡ ನಾಯಕತ್ವ ಬೆಳೆಯೋದಿಲ್ಲ.
ಪರ್ಯಾಯ ನಾಯಕರನ್ನ ಬೆಳೆಸಿಲ್ಲ ಸರ್.
ಅಂಥ ಪರಿಸ್ಥಿತಿ ಇಲ್ಲಿದೆ. ಆದ್ದರಿಂದ ಭಾರತೀಯ ಜನತಾ ಪಕ್ಷ ಈಗ ದಲಿತ ನಾಯಕತ್ವಕ್ಕೆ ಸುವರ್ಣ ಕರ್ನಾಟಕದಲ್ಲಿ ಹೆಚ್ಚಿನ ಮಹತ್ವ ಬೆಲೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದೆ. ಅದೇ ಕಾರಣದಿಂದಲೇ ನಾನು ಕೂಡ ಹೆಚ್ಚೆಚ್ಚು ಈ ಕಡೆ ಇದು ಇರ್ತಕ್ಕಂಥದ್ದು. ಈ ಜಿಲ್ಲೆಯನ್ನು ನಾನು ನೋಡಲ್ ಜಿಲ್ಲೆಯಾಗಿ ಪಡೆದಿರೋದು ಕೂಡ ಅದೇ ಕಾರಣಕ್ಕೆ. ಯಾಕಂದರೆ ನಮ್ಮ ಜನಾಂಗಗಳಿಗೆ ಒತ್ತು ಕೊಡಬೇಕು, ಅವರಿಗೆ.